ಆ, ಮೊದಲನೇದಾಗಿ ಮೂವಿ ತುಂಬ ಚೆನ್ನಾಗಿತ್ತು. ಏನಕ್ಕೆ ಅಂತ ಅಂದರೆ, ನಾವು ಚಂದನ್ ಅವ್ರನ್ನ ಮುಂಚೆಯಿಂದ ಫಸ್ಟ್ ಆಫ್ ಆಲ್ ನೋಡಿದ್ವಿ, ಹೀರೋ ಆಗಿ ನೋಡಿದ್ದೀವಿ, ಅವ್ರನ್ನ ಇಂಜಿನಿಯರ್ ಆಗಿ ನೋಡಿದ್ದೀವಿ, ಆಮೇಲೆ ಒಂದು ಮಾಡೆಲ್ ಆಗಿ ನೋಡಿದ್ದೀವಿ, ನಂತರ ಅವ್ರು ಹೀರೋ ಆಗಿದ್ದರು, ಆಮೇಲೆ ಬಿಗ್ ಬಾಸ್ ಬಂದರು. ಸೊ ಸಾಕಷ್ಟು ಫ್ರೇಮ್ಗಳಲ್ಲಿ ನೋಡಿದ್ದೀವಿ ಅವ್ರನ್ನ. ಆ, ನಂತರ ಅವ್ರನ್ನ ಸಿ ಸಿ ಎಲ್ಲೂ ನೋಡಿದ್ದೀವಿ, ಕ್ರಿಕೆಟಲ್ಲೂ ನೋಡಿದ್ದೀವಿ, ಸೊ ಸಾಕಷ್ಟು ಜಾನರಲ್ಲಿ ನೋಡಿದ್ದೀವಿ. ಬಟ್ ಇವಾಗ ಅವರು ತಂದೆನೂ ಆಗಿದ್ದಾರೆ. ಆ್ಯಂಡ್ ಇವಾಗ ಹೇಳಬೇಕು ಅಂತಂದರೆ ಮುಖ್ಯವಾಗಿ ಅವರು producer cum director cum hero, ಇದು ಮೂರು ಸೇರಿ ಒಂದೇ ಫ್ರೇಮಲ್ಲಿ ಮಾಡಿದ್ದಾರೆ. ಮೂವಿ ತುಂಬ ಲೆಂತಿ ಅಂತ ಅನ್ಸಿದ್ರು ಕೂಡ ತುಂಬ ಮೆಸೇಜ್ ಇದೆ, ಎಲ್ಲೂ ಬೋರ್ ಆಗಲ್ಲ. ಫಸ್ಟ್ ಹಾಫ್ ಅಂತೂ ತುಂಬ ನಕ್ಕಿದ್ದೀವಿ, ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಸೊ ಈ ಮೂವಿ ಕ್ಲೈಮ್ಯಾಕ್ಸ್ನ ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಒಂದು ಮೂವಿ. ಅದ್ಭುತವಾದಂಥ ಒಂದು ಸಾಂಗ್ಸ್ ಇತ್ತು. Sudeep ಸರ್ ಆಡಿದ್ದಾರೆ, ಸೊ ಅವರು ಬಂದಿದ್ದಾರೆ, ತುಂಬ ಚೆನ್ನಾಗಿತ್ತು. ಆಮೇಲೆ ಎಲ್ಲ ಹಿರಿಯ ನಟರಿದ್ದಾರೆ ಇಲ್ಲಿ, ಹಿರಿಯ ನಟರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ನೋಡಬೇಕಾದಂಥ ಒಂದು ಮೂವಿ, ಎಸ್ಪೆಷಲಿ ಈ ಜನ್ರೇಷನ್ಗೆ. ಸೊ ದಯವಿಟ್ಟು ಎಲ್ಲರೂ ಬಂದು ಕನ್ನಡ ಸಿನಿಮಾ ಪ್ರೋತ್ಸಾಹಿಸಿ ಮೂವಿನ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ, all the best, thank you.
Super ಆಗಿದೆ, ಫುಲ್ ಎಂಟರ್ಟೈನಿಂಗ್ ಕಾಮಿಡಿ ಇದೆ. ಲೈಕ್ ಪ್ರತಿ ಡೈಲಾಗುನು ನಗು ಬರುತ್ತೆ. ಆ್ಯಂಡ್ ಚಂದನ್ ಅವ್ರು ಹಿಂಗೆ ಬರಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಪ್ರತಿಯೊಂದು ಡೈಲಾಗ್ನು ಅವರು ಫುಲ್ ಸಖತ್ತಾಗಿ ಬರೋಂಗೆ ಮಾಡಿದ್ದಾರೆ. And his direction is super. And Sudeep sir song ಅಂತೂ ಫುಲ್ ಕನೆಕ್ಟಿಂಗ್ ಆಗಿದೆ, ಎಲ್ಲರಿಗೂ ಸಖತ್ತಾಗಿ ಬಂದಿದೆ. ಆ್ಯಂಡ್ ಇದು ಬರೀ ಕಾಲೇಜ್ ಸ್ಟೂಡೆಂಟ್ಸ್ಗೆ ಮಾತ್ರ ಅಲ್ಲ, ಫುಲ್ ಲೈಕ್ ಎಂಟರ್ಟೈನಿಂಗ್ ಆಗಿದೆ. ಫ್ಯಾಮಿಲಿ ಬಂದು ನೋಡಿ, ಆ, ಒಂದು ರಿಫ್ರೆಶಿಂಗ್ ಆಗಿರುತ್ತೆ. ದೊಡ್ಡ ದೊಡ್ಡ ಮೂವೀಸ್ ಮಧ್ಯ ಡಾರ್ಕ್ ಮೂವೀಸ್ಗಿನ್ನ ಒಂದು ರಿಫ್ರೆಶಿಂಗ್ ಫೇಸ್ ಅಥವಾ ಸ್ಕ್ರೀನ್ಸ್ ಕಾಣುತ್ತೆ. ಆ್ಯಂಡ್ ನನಗಂತೂ ಯಾವುದೋ ಬಾಲಿವುಡ್ ಮೂವಿ <laughs> ನೋಡ್ದಂಗೆ ಫೀಲ್ ಆಯಿತು. ಫುಲ್ ಆನ್ ಟ್ವಿಸ್ಟ್ ಇದೆ, ಸೊ ಸಕ್ಕತ್ತಾಗಿದೆ. ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ಮೂವಿನ.
ಕ್ಲೈಮ್ಯಾಕ್ಸ್ನ ಗೆಸ್ ಮಾಡೋಕ್ಕಾಗಲ್ಲ ಅಂತಾರೆ, ನೀವೇನಾದ್ರೂ ಗೆಸ್ ಮಾಡಿದ್ರ? ನಿಮ್ಗೆ
ಕ್ಲೈಮ್ಯಾಕ್ಸ್ನ ಒಂದ್ಸಲ ಗೆಸ್ ಮಾಡ್ಬೋದು, ಎರಡು ಸಲ ಗೆಸ್ ಮಾಡ್ಬೋದು, ಮೂರು ಸಲ ಗೆಸ್ ಮಾಡ್ಬೋದು, ಬಟ್ ತುಂಬ ಟ್ವಿಸ್ಟ್ ಇದೆ, ಸಕ್ಕತ್ತಾಗಿದೆ.
Thank you. ಏನು ಇಷ್ಟ ಆಯಿತು?
ಆ, <laughs> ಎಲ್ಲರಿಗೂ ಹೇಳ್ಕೊಂಬಂದೆ. ಫ್ರೆಂಡ್ಶಿಪ್ ಬಾಂಡಿಂಗ್ ಇಷ್ಟ ಆಯ್ತು ಎಸ್ಪೆಷಲಿ.
ಓಕೆ, ಲವ್ ಸ್ಟೋರಿ ಎಲ್ಲ ಹೇಗಿದೆ? ಕೆಲವೊಂದು ಟ್ವಿಸ್ಟ್ ಇದೆ ಅಂತಾರೆ, ನೀವೇನಾದ್ರೂ ಕ್ಲೈಮ್ಯಾಕ್ಸ್ನ ಗೆಸ್ ಮಾಡಿದ್ರಾ?
ಹೌದು. ಆ, ಇಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಟ್ವಿಸ್ಟ್ ಕೊಟ್ಬಿಟ್ಟಿದ್ದಾರೆ ಲಾಸ್ಟಲ್ಲಿ.
ಏನ್ ಹೇಳ್ತೀರಾ ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬರ್ಬೇಕಿತ್ತು ಈ ಸಿನಿಮಾ?
ಜಸ್ಟ್ ಟ್ರೈಲರು ಟೀಸರ್ ನೋಡ್ಕೊಂಡು ಬಂದರೆ ಒಂಥರ ಟೀನೇಜರ್ಸ್ಗೆ ಕನೆಕ್ಟ್ ಆಗೋ ಮೂವಿ ಅನ್ನೋ ಥರ ಇದೆ. ಬಟ್ ಹಾಗೇನಿಲ್ಲ, ಮೂವಿ ಈಗ ನೋಡ್ಕೊಂಡು ಬಂದಿರೋದ್ರಿಂದ ಫ್ಯಾಮಿಲಿ ಆಡಿಯನ್ಸ್ ಕೂತ್ ನೋಡ್ಬೋದು. Overall family entertainment package. Thank you.